ಆತ್ಮೀಯರೇ, SANDALWOOD DUNIYA PLUS YouTube channel ಆತ್ಮೀಯ ಸ್ವಾಗತ. Bigg Boss season Kannada eleven ದಿನದಿಂದ ದಿನ ರಂಗೇರುತ್ತದೆ. ಬಿಗ್ ಬಾಸ್ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ ಆಗಿ ಜಗದ್ ಸುರೇಶ್ ರವರು ಜಬರ್ದಸ್ತ್ ಆಗಿ ಲಗ್ಗೆ ಇಟ್ಟಿದ್ದಾರೆ. ಅಣ್ಣನ ಜೇಬಿನಿಂದ ಐದುನೂರು ರೂಪಾಯಿ ಕದ್ದು ಬೆಂಗಳೂರಿಗೆ ಬಂದವರು ಗೋಲ್ಡ್ ಸುರೇಶ್ ಆದ ರೋಚಕ ಕತೆ. ಬಿಗ್ ಬಾಸ್ ಸೀಸನ್ ಕನ್ನಡ ಲೆವೆನ್ನಲ್ಲಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕುಗ್ರಾಮದಲ್ಲಿ ಜನಿಸಿದ ಸುರೇಶ್ ರವರು ಇಷ್ಟೊಂದು ಆಸ್ತಿ ಮಾಡಿದ್ದು ಹೇಗೆ, ಈ ಮಟ್ಟಿಗೆ ಒಂದು ಕುಗ್ರಾಮದಿಂದ ಬಂದು ಬೆಳೆದಿದ್ದಾದರೂ ಏನು ಎಂಬ ರೋಚಕ ಸ್ಟೋರಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಸುರೇಶ್ ರವರ ತಂದೆ ಸಿದ್ದೇಗೌಡ, ತಾಯಿ ಅಕ್ಕವ್ವ ದಂಪತಿರವರಿಗೆ ಒಟ್ಟು ಎಂಟು ಜನ ಮಕ್ಕಳು. ಈ ಪೈಕಿ ಸುರೇಶ್ ಏಳನೆಯವರು. ಮೈಸೂರಿನ ಸುತ್ತೂರು ಮಠದಲ್ಲಿ ಸುರೇಶ್ ರವರು ವ್ಯಾಸಂಗವನ್ನ ಮಾಡಿದ್ದಾರೆ. ಹತ್ತನೇ ಕ್ಲಾಸ್ ಓದಿರುವ ಸುರೇಶ್ ರವರು ಸಾವಿರಾರು ಕೋಟಿ ಆಸ್ತಿಗಳ ಒಡೆಯನಾಗಿದ್ದು ಹೇಗೆ? ಇವರದು ಮೂಲತಃ ರೈತಾಪಿ ಕುಟುಂಬ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕಡು ಬಡತನ ರೈತರ ಕುಟುಂಬದ ಹುಡುಗ ಸುರೇಶ್. ಕುಟುಂಬಕ್ಕೆ ಆಧಾರವಾಗಿದ್ದ ಜಮೀನಲ್ಲಿ ಕೆಲಸ ಮಾಡುವಂತೆ ಸುರೇಶ್ ಅವರಿಗೆ ತಂದೆ ಸೂಚಿಸಿದರು. ಆದರೆ ಜಮೀನಲ್ಲಿ ಕೆಲಸ ಮಾಡುವ ಆಸಕ್ತಿ ಸುರೇಶ್ ತೋರಿಸಲಿಲ್ಲ. ತದನಂತರ ಬೆಂಗಳೂರಿಗೆ ಬಂದು ತಮ್ಮದೇ ಆದ ಬಿಸ್ನೆಸ್ಸನ್ನು ಪ್ರಾರಂಭಿಸಿದರು. ಬೆಂಗಳೂರಿಗೆ ಹೋಗ್ತೀನಿ ಅಂತ ಸುರೇಶ್ ಹೇಳಿದಾಗ ಗ್ರಾಮಸ್ಥರು ಬಿಲ್ಕುಲ್ ಒಪ್ಪಲಿಲ್ಲ. ಒಂದಿನ ಅಣ್ಣನ ಜೇಬಿನಿಂದ ಐದುನೂರು ರೂಪಾಯಿ ತೆಗೆದುಕೊಂಡು ಯಾರಿಗೂ ಹೇಳದೆ ಕೇಳದೆ ಸೀದಾ ಬೆಂಗಳೂರಿಗೆ ಬಂದಿದ್ದ ಸುರೇಶ್ ಬೆಂಗಳೂರಿನಲ್ಲಿ ಉಳಿಯಲು ಜಾಗವಿಲ್ಲದೆ ರೈಲ್ವೆ ಸ್ಟೇಷನ್ನಲ್ಲೇ ಸ್ವಲ್ಪ ದಿನ ಕಾಲವನ್ನು ಕಳೆದಿದ್ದಾರೆ. ಬೆಂಗಳೂರಿನಲ್ಲಿ ನ್ಯೂಸ್ ಪೇಪರ್ಗಳನ್ನು ತಡಕಾಡಿ ಸುರೇಶ್ ಕೆಲಸ ಗಿಟ್ಟಿಸಿಕೊಂಡರು. ಸುರೇಶ್ ಪಡೆದ ಮೊದಲ ಸಂಬಳ ಮೂರು ಸಾವಿರ ರೂಪಾಯಿ. ಇಂಟೀರಿಯರಿಂಗ್ ಬಗ್ಗೆ ತರಬೇತಿ ಪಡೆದ ಸುರೇಶ್ ತಮ್ಮದೇ ಕಂಪನಿಯನ್ನು ಸ್ಥಾಪಿಸಿದರು. ಸ್ವಂತ ಕಂಪನಿ ಇವರ ಕೈ ಹಿಡಿಯಿತು. ಸದ್ಯ ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದಾರೆ ಗೋಲ್ಡ್ ಸುರೇಶ್. ಇವರಿಗೆ ಗೋಲ್ಡ್ ಎಂದರೆ ಅತ್ಯಂತ ವ್ಯಾಮೋಹ. ಆದ ಕಾರಣ ಮೈ ಮೇಲೆ ಸುಮಾರು ಎರಡು ಕೆ ಜಿಗೂ ಅಧಿಕ ಚಿನ್ನಾಭರಣಗಳನ್ನು ಧರಿಸುತ್ತಾ ಬಂದಿದ್ದಾರೆ. ಮೈ ಮೇಲೆ ಚಿನ್ನ ಧರಿಸಿದ ವ್ಯಕ್ತಿಯೊಬ್ಬರು ಸುರೇಶ್ಗೆ ಅವಮಾನ ಮಾಡಿದ್ರಂತೆ. ಆಗ ನಿಮಗಿಂತ ಹೆಚ್ಚು ಗೋಲ್ಡ್ ಖರೀದಿ ಮಾಡಿ ಧರಿಸುತ್ತೇನೆ, ನಿಮಗಿಂತ ಅತ್ಯದ್ಭುತವಾದ ಭವ್ಯವಾದ ಬಂಗಲೆ ಕಾರನ್ನು ತೆಗೆದುಕೊಂಡು ಬರುತ್ತೇನೆ ಅಂತ ಸುರೇಶ್ ಚಾಲೆಂಜ್ ಮಾಡಿದ್ರಂತೆ. ಹಠ ತೊಟ್ಟು ಸುರೇಶ್ ಛಲ ಬಿಡದೆ ಸಾಧಿಸಿದ ಪರಿಣಾಮ ಗೋಲ್ಡ್ ಸುರೇಶ್ ಎಂದೇ ಬೆಳಗಾವಿಯಲ್ಲಿ ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ. ಮೊದಲು ಲಕ್ಷ್ಮೀ ಪೆಂಡೆಂಟ್ ಧರಿಸಿದ ಸುರೇಶ್ ಬಳಿ ಇದೀಗ ಎಲ್ಲ ರೀತಿಯ ಡಿಸೈನ್ ಜುವೆಲ್ಸ್ ಇದೆ. ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ದಾರಂತೆ. ಸಂಪೂರ್ಣ ಚಿನ್ನದಲ್ಲೇ ಒಂದು ಶರ್ಟನ್ನು ಮಾಡಿಸಿಕೊಳ್ಳಬೇಕಾ ಎಂಬ ಆಸೆ ಗೋಲ್ಡ್ ಸುರೇಶ್ ಅವರಿಗಿದೆ. ಆ ಮೂಲಕ ವರ್ಲ್ಡ್ ರೆಕಾರ್ಡ್ ಮಾಡುವ ಉದ್ದೇಶ ಗೋಲ್ಡ್ ಸುರೇಶ್ ರವರದ್ದು.
ಗೋಲ್ಡ್ ಸುರೇಶ್ ರವರ ಬಳಿ ದುಬಾರಿ ಹೈಯರ್ ಆ್ಯಂಡ್ ಲಕ್ಸುರಿಯಸ್ ಕಾರುಗಳಿವೆ ಅಂತೆ. ಪ್ರತಿನಿತ್ಯ ಐದಾರು ಬಾಡಿಗಾರ್ಡ್ಗಳು, ಗನ್ಮ್ಯಾನ್ಗಳು ಇಟ್ಟುಕೊಂಡು ಓಡಾಡುವ ಗೋಲ್ಡ್ ಸುರೇಶ್ ಸದ್ಯ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಕಂಟೆಸ್ಟೆಂಟ್ ಆಗಿ ಲಗ್ಗೆ ಇಟ್ಟಿದ್ದಾರೆ. ಗೋಲ್ಡ್ ಸುರೇಶ್ ರವರು ಚಾಣಾಕ್ಷತನದಿಂದ ಆಡುತ್ತಿರುವುದು ಎಲ್ಲರ ಗಮನ ಸೆಳೆದಿದೆ. ಕುಗ್ರಾಮದಿಂದ, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿಂದ ಕುಗ್ರಾಮದಿಂದ ಬಂದ ರೈತಾಪಿ ಕುಟುಂಬದ ಸುರೇಶ್ ಗೋಲ್ಡ್ ಸುರೇಶ್ ಆಗಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಸಂಪಾದಿಸಿದ್ದು ಹೇಗೆ ಗೊತ್ತಾ? ಇವತ್ತಿನ ಕಾಲದಲ್ಲಿ ಒಂದೊಂದು ರೂಪಾಯಿ ದುಡಿಯೋದಕ್ಕೂ ಕಷ್ಟವಿದೆ. ಇವತ್ತಿನ ಕಾಂಪಿಟೇಟಿವ್ ಯುಗದಲ್ಲಿ ನ್ಯಾಯಯುತ ಸನ್ಮಾರ್ಗದಲ್ಲಿ ಹಣ ಗಳಿಸುವುದೇ ಕಷ್ಟ. ಕಠಿಣ ಪರಿಶ್ರಮದಿಂದ ಅದ್ಭುತಗಳನ್ನು ಸಾಧಿಸಬಹುದು. ಬಿಗ್ ಬಾಸ್ ಕನ್ನಡ ಸೀಸನ್ ಮನೆಯಲ್ಲಿ ಗೋಲ್ಡ್ ಸುರೇಶ್ ರವರು ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಸುಮಾರು ಎರಡು ಕೆ ಜಿಗೂ ಅಧಿಕ ಚಿನ್ನಾಭರಣಗಳನ್ನು ಮೈ ಮೇಲೆ ಧರಿಸಿದ್ದಾರೆ. ಕುತ್ತಿಗೆಯಲ್ಲಿ ಚಿನ್ನದ ಚೈನ್ಗಳು, ಕೈಯಲ್ಲಿ ಚಿನ್ನದ ಬ್ರಾಸ್ಲೆಟ್, ಗೋಲ್ಡ್ ರಿಂಗ್ಗಳು ಧರಿಸಿದ್ದಾರೆ. ಯಾವುದೇ ಸಭೆ ಸಂದರ್ಭಗಳಿಗೆ ಹೋಗುವಾಗ ಸುರೇಶ್ ಈ ರೀತಿ ಚಿನ್ನಾಭರಣ ಧರಿಸ್ತಾರಂತೆ. ಈ ಸಮಯದಲ್ಲಿ ಅವರೊಂದಿಗೆ ಐದರಿಂದ ಆರು ಜನ ಬಾಡಿಗಾರ್ಡ್ಸ್ ಇರ್ತಾರಂತೆ. ಬೆಳಗಾವಿಯ ಅಥಣಿ ತಾಲೂಕಿನ ಸುರೇಶ್ ರವರು ಇಂಟೀರಿಯರ್ ಡಿಸೈನಿಂಗ್ ಅನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಿದರು. ಬಳಿಕ ಹಂತ ಹಂತವಾಗಿ ಬೆಳೆದು ಅವರ ಕಂಪನಿಯಲ್ಲಿ ನೂರ ಐವತ್ತಕ್ಕೂ ಅಧಿಕ ಜನ ಕೆಲಸ ಮಾಡುತ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗುವ ಮುನ್ನ ಕೆಲವು ಡಿಜಿಟಲ್ ಚಾನೆಲ್ಗಳಿಗೆ ಇಂಟರ್ವ್ಯೂವನ್ನು ಸಹ ನೀಡಿದ್ದಾರೆ. ಗೋಲ್ಡ್ ಸುರೇಶ್ ರವರು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಭರತ್ನಳ್ಳಿ ಎಂಬ ಕುಗ್ರಾಮದವರು. ಚಿಕ್ಕಂದಿನಿಂದ ಬಹಳ ಉಡಾಳ ಎನ್ನುವ ಕಾರಣಕ್ಕೆ ಮೈಸೂರಿನ ಹಾಸ್ಟೆಲ್ನಲ್ಲಿ ಇವರನ್ನು ಓದಿಸಲಾಯಿತಂತೆ. ಮತ್ತೆ ಗ್ರಾಮಕ್ಕೆ ಮರಳಿದ ಇವರು ಹತ್ತನೇ ತರಗತಿವರೆಗೆ ಓದಿದ್ದಾರೆ. ಬಳಕಿನ ಬಳಿಕ ಜಮೀನಲ್ಲಿ ಕೆಲಸ ಮಾಡದೆ ತಮ್ಮದೇ ಆದ ಇಂಟೀರಿಯರ್ ಡಿಸೈನಿಂಗನ್ನು ಸ್ಥಾಪಿಸಿಕೊಂಡು ಇವತ್ತು ಸಿಕ್ಕಾಪಟ್ಟೆ ಹಣವನ್ನು ಸಂಪಾದಿಸಿದ್ದಾರಂತೆ. ಸ್ನೇಹಿತರ ಜೊತೆ ಸೇರಿ ಎಫ್ ಎಂ ಹಾಗೂ ನ್ಯೂಸ್ ಚಾನಲ್ ಮಾಡಿದ್ದೆ, ಆದರೆ ಅದು ಚೆನ್ನಾಗಿ ಆಗಲಿಲ್ಲ ಎಂದು ಅದನ್ನು ಅರ್ಧಕ್ಕೆ ಬಿಟ್ಟಿದ್ದಾರೆ. ಹೋಟೆಲ್ ಬಿಸ್ನೆಸ್ ಶುರು ಮಾಡುತ್ತಿದ್ದೇನೆ. ಬೆಂಗಳೂರಿನಲ್ಲಿ ಎರಡು ಮೂರು ಕಡೆ ಹೋಟೆಲ್ ಶುರುವಾಗುತ್ತದೆ. ಇನ್ನು ನಾಲ್ಕೈದು ವರ್ಷದಲ್ಲಿ ಎರಡು ಸಾವಿರಕ್ಕೂ ಅಧಿಕ ಜನಕ್ಕೆ ಕೆಲಸ ನೀಡುವ ಆಸ್ತಿ ಇದೆ ಎಂದು ಹೇಳಿದ್ದಾರೆ. ಇವರ ಬಳಿ ಐಷಾರಾಮಿ ಕಾರುಗಳಿವೆಯಂತೆ. ಅದರ ಎಕ್ಸ್ಕ್ಲೂಸಿವ್ ಅಪ್ಡೇಟನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಕರ್ನಾಟಕ ರಾಜ್ಯದ ಎಲ್ಲ ಪ್ರಚಲಿತ ವಿದ್ಯಮಾನಗಳಿಗಾಗಿ, ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ, ಎಲ್ಲ ಮಾಹಿತಿಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUSಗೆ ಸಬ್ಸ್ಕ್ರೈಬ್ ಆಗಿ. ಗೋಲ್ಡ್ ಸುರೇಶ್ ರವರ ಮನೆಯ ನಾಯಿಗೂ ಅದ್ಭುತವಾದ ಚಿನ್ನವನ್ನು ತೊಡಿಸಿದ್ದಾರಂತೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತರವೇರಿ ಚರ್ಚೆಗಳಿಗೆ ಕಾರಣವಾಗುತ್ತದೆ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and water updates Kannada film industry ತಿಳಿಸಿ ಸಬ್ಸ್ಕ್ರೈಬ್ ಟು ಯೂಟ್ಯೂಬ್ ಚಾನಲ್. ಆತ್ಮೀಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ ಆತ್ಮೀಯ ಸ್ವಾಗತ. Bigg Boss season Kannada eleven ದಿನದಿಂದ ದಿನ ರಂಗೇರುತ್ತದೆ. ಬಿಗ್ ಬಾಸ್ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ ಆಗಿ ಜಗ ಸುರೇಶ್ ರವರು ಜಬರ್ದಸ್ತಾಗಿ ಲಗ್ಗೆ ಇಟ್ಟಿದ್ದಾರೆ. ಅಣ್ಣನ ಜೇಬಿನಿಂದ ಐದುನೂರು ರೂಪಾಯಿ ಕದ್ದು ಬೆಂಗಳೂರಿಗೆ ಬಂದವರು ಗೋಲ್ಡ್ ಸುರೇಶ್ ಆದ ರೋಚಕ ಕತೆ. ಬಿಗ್ ಬಾಸ್ ಸೀಸನ್ ಕನ್ನಡ ಲೆವೆನ್ನಲ್ಲಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕುಗ್ರಾಮದಲ್ಲಿ ಜನಿಸಿದ ಸುರೇಶ್ ರವರು ಇಷ್ಟೊಂದು ಆಸ್ತಿ ಮಾಡಿದ್ದು ಹೇಗೆ, ಈ ಮಟ್ಟಿಗೆ ಒಂದು ಕುಗ್ರಾಮದಿಂದ ಬಂದು ಬೆಳೆದಿದ್ದಾದರೂ ಏನು ಎಂಬ ರೋಚಕ ಸ್ಟೋರಿ.